ಇವತ್ತು ನಿಮ್ಗೆ ಇರ್ತಕ್ಕಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ 50% ಇವತ್ತು ಅದ್ರ ಮೇಲೆ ರಿಸರ್ಚ್ ಮಾಡ್ತಕ್ಕಂಥ ಇಂಜಿನಿಯರ್ಸ್ ಇರೋದು ಚೈನಾದಲ್ಲಿದೆ, throughout the globe. So you have to plan next 10-15 years. ಸುಮ್ಮನೆ ಏನೋ ಕಾಟಾಚಾರಕ್ಕೆ ನಾವು ಇವತ್ತು ಮಾತಾಡಿದ್ರೆ ಆಗೋದಿಲ್ಲ ಅಂತ ನನ್ನ ವಾದ. ಆ್ಯಂಡ್ ಆಬ್ವಿಯಸ್ಲಿ ವರದಿ ಇದೆ, ವರದಿಗೂ ಇನ್ನೂ ಟೈಮ್ ಬೇಕು. Because ನಾನೇನೋ ಸುಮ್ಮನೆ ಹೇಳಿದ ತಕ್ಷಣ ಇಮಿಡಿಯೇಟ್ ಆಗೋದಿಲ್ಲ. You require more resources, more time, but government should have even one direction. ಎಲ್ಲದೂ ಮಾಡೋಕ್ಕಾಗೋದಿಲ್ಲ. One per specific direction as an industry, there needs to be a complete holistic plan ಬೇಕು. ಯಾವ ಜಿಲ್ಲೆಯಲ್ಲಿ ಏನು ಮಾಡಿದ್ರೆ ಅನುಕೂಲ ಆಗುತ್ತೆ? ಇಲ್ಲಿ ಸುಮ್ಮನೆ ನಾವು ಬೇಕಂತ ಇಲ್ಲಿ ಗಾರ್ಮೆಂಟ್ ಮಾಡಿ, ಗಾರ್ಮೆಂಟ್ಗೆ ಅನುಕೂಲ ಆದರೆ ಮಾಡಬೇಕು, for sake of, because land is available ಮಾಡೋಕೆ ಹೋದರೆ ಆಗೋದಿಲ್ಲ. That has to be plan with the industry only.
ಆದರೆ ನಾವು ಇದರ ಬಗ್ಗೆ ಕೂಲಂಕಷವಾಗಿ ಮಾಡಿದರೆ ನಮಗೆ ಇದನ್ನು ಈ ಹಿಂದುಳಿಕೆ ಅದನ್ನು ಅಳತೆ ಮಾಡುವಾಗ ಕೂಡ ನಮಗೆ ಸ್ವಲ್ಪ ಪ್ರಾಬ್ಲಮ್ ಬರ್ತದೆ ಇದರ ಬಗ್ಗೆ. ಯಾಕಂತ ಹೇಳಿದರೆ ಅವರ ಇದರ ಪ್ರಕಾರ, ಅವರ ಲೆಕ್ಕದ ಪ್ರಕಾರ ಅಂಕ ಸೂಚಿಗಳಲ್ಲಿ ಇನ್ಕಮ್ ಇಲ್ಲೇ ಇಲ್ಲ, ಪರ್ ಕ್ಯಾಪಿಟಲ್ ಇನ್ಕಮ್ ಇಲ್ಲೇ ಇಲ್ಲ. ಅದು ಮಾತ್ರ ಅಲ್ಲ, ಅವರ ಇದರ ಪ್ರಕಾರ ಪ್ರೈವೇಟ್ ಸೆಕ್ಟರ್ಗೆ ಏನೂ ಕೆಲಸನೇ ಇಲ್ಲ ಅಂತ ಪಾಲಿಸಿ ರೆಕಮೆಂಡೇಷನ್ ಮಾಡೋದು ಅಂತಿದ್ದರು. ಪ್ರೈವೇಟ್ ಸೆಕ್ಟರ್ ಏನು ಮಾಡಬೇಕು, ಅದಕ್ಕೆ ಏನು ತಯಾರ, ಏನು ಇಕೋಸಿಸ್ಟಮ್ ನಾವು ಮಾಡಬೇಕು, ಅದರಿಂದ ಇನ್ವೆಸ್ಟ್ಮೆಂಟ್ ಯಾವ ರೀತಿಯಲ್ಲಿ ಬರ್ತದೆ, ಅದು.